ಮೊನ್ನೆ ಒಂದು ಪಟ್ಟಿ ರಿಲೀಸ್ ಆಗುತ್ತೆ ಸರ್, ಅದರಲ್ಲಿ ನಿಮ್ಮ ಹೆಸರು ಕೂಡ ಇದೆ.
ಸುಮ್ಮನೆ ಎತ್ತೆತ್ತಾಗೋ ದಿಕ್ ತಪ್ಪಿಸ್ತಾ ಇದ್ದಾನೆ ಯಾರು? ಮಂತ್ರಿ ಬೈರತಿ ಸುರೇಶ. ಈ ಹಗರಣ ತೆಗೆದವನೇ ನಾನಲ್ವೇನ್ರಿ? ಅದು ಮೂಡ ಹೆಬ್ಬಾಗ್ಲಲ್ಲೇ ಕೂತ್ಕೊಂಡು, ಕಚೇರಿ ಹೆಬ್ಬಾಗ್ಲಲ್ಲೇ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಅವತ್ತು ಅವತ್ತೇ ಹೇಳಿದ್ದೀನಿ. ಈ ಸಿದ್ದರಾಮಯ್ಯನು ಯಾವ್ಯಾವ ಕಂತ್ರಿಗಳನ್ನೆಲ್ಲ ತಗೊಂಡು ಮಂತ್ರಿ ಮಾಡ್ಕೊಂಡ್ಬಿಟ್ಟು ಅವು ಏನೇನೋ ಥೂ ಥೂ ಶುದ್ಧ ಶುದ್ಧ ಭ್ರಷ್ಟ ಅವನೊಬ್ಬ. ಆ ನಾಗೇಂದ್ರನ ಮಂತ್ರಿಗಿರಿನೂ ಕಿತ್ಕೊಂಡು ಅವನ್ನ ಜೈಲಿಗೆ ಕಳಿಸಿದ್ರಿ, ಕೆಲವು ಅಧಿಕಾರಿಗಳನ್ನು ಜೈಲಿಗೆ ಕಳಿಸಿದ್ರಿ. ಇಲ್ಲಿ ಮೂಡ ಇದು ಐದು ಸಾವಿರ ಕೋಟಿ ಮೀರಿದಂತ ದೊಡ್ಡ ಕರಪ್ಷನ್ ಇದು. ಇಲ್ಲಿ ಆರಾಮಾಗಿದ್ದಾನೆ ಮಂತ್ರಿನೂ, ಅಧಿಕಾರಿಗಳು ಆರಾಮಾಗಿದ್ದಾರೆ. ವಾಲ್ಮೀಕಿ ನಿಗಮಕ್ಕೊಂಥರ ಮಾಡ್ತೀರಾ, ಮೂಡಕ್ಕೊಂಥರ ಮಾಡ್ತೀರಾ ನೀವು ಸಿದ್ದರಾಮಯ್ಯ? ಯಾಕೆ ಇಲ್ಲಿ ನಿಮ್ಮವನು ಮಂತ್ರಿ ಅಂತಲ್ಲ, ಅವನ ನಾಯಕರನ್ನ ಪಾತ್ರ ಮಾಡ್ಕೊಡ್ಸೋದಿಲ್ಲ.
ಬಟ್ ಈಗ ಪಾರ್ವತಿಯವರ ಹೆಸರು ಮೇಲೆ ಸಾಕಷ್ಟು ಚರ್ಚೆ ನಡೀತಾ ಇದೆ.
ಮಾತ್ರ ಘೋರ ಅನ್ಯಾಯ. ಇವತ್ತೇನಾದ್ರೂ ಸಿದ್ದರಾಮಯ್ಯ ಒಳ್ಳೆ ಹೆಸರಿದ್ರೆ ಸಾರ್ವಜನಿಕವಾಗಿ ಸಮುದಾಯದಲ್ಲೆಲ್ಲ ಅವರ ಹೆಂಡತಿ ಪಾರ್ವತಮ್ಮನವರಿಂದ ಆ ಯಮ್ಮ ಯಾತಕ್ಕೂ ಬಂದವರಲ್ಲ ರೀ. ಕುಟುಂಬದ ಪ್ರತಿಷ್ಠೆ, ಮಾನ ಮರ್ಯಾದೆ ಇಂಪಾರ್ಟೆಂಟ್, ಸಮಾಜದ ಮರ್ಯಾದೆ ಇಂಪಾರ್ಟೆಂಟ್. ದಯವಿಟ್ಟು ಇವೆಲ್ಲ ಸರೆಂಡರ್ ಮಾಡ್ರಿ. ಏನಂತೆ ಹದಿನಾಲ್ಕು ಸೈಟ್ ತೊಗೊಂಡು ಏನಾಗಬೇಕಪ್ಪ ನಿಮಗೆ? ಏನು ಇಲ್ವೋ ನಿನ್ನ ಹತ್ರ? ಸರೆಂಡರ್ ಮಾಡಿ, ಸಿ ಬಿ ಐಗೆ ರೆಫರ್ ಮಾಡಿ, ಎನ್ಕ್ವೈರಿ ಆಗಲಿ. ಸಿದ್ದರಾಮಯ್ಯನ ಮನೆ ಕಟ್ಟಿದಾಗಲಿ ವಿಜಯನಗರದಲ್ಲಿ ಅಂತ ಇದೇ ಪಾಪಣ್ಣ ಅಲ್ವೇ? ಈಗ ಅವನ ಮಗ ಎಷ್ಟು ಸೈಟ್ ಹೊಡೆದವನು ಇಲ್ಲಿ ಫಿಫ್ಟಿ ಫಿಫ್ಟಿನಲ್ಲಿ ಎಷ್ಟು ಸೈಟ್ ಹೊಡೆದವನ್ರಿ ಇವನು? ಮತ್ತು ಅವ್ರ ಹೆಸರು ಯಾಕೆ ಹೇಳಲ್ಲ ಇವನು? U D minister. ನಾವೇನು ತಗೊಂಡಿಲ್ಲ, ನಮ್ಮ ಹೆಸರು ಯಾಕೆ ಹೇಳ್ತಾನೆ ಇವನು?
ಬೈರತಿ ಸುರೇಶ್ ಅವರು ರಾಜೀನಾಮೆ ಕೊಡಬೇಕು ಅಂತ ನೀವು ಒತ್ತಾಯ ಮಾಡ್ತೀರಾ ಸರ್?
ಅವನು ಜೈಲ್ಗೆ ಹಾಕ್ಬೇಕ್ರಿ ನಾಗೇಂದ್ರನ್ ಥರ. ನಾಗೇಂದ್ರನ್ ಮಾತ್ರ ಜೈಲ್ಗೆ ಹಾಕ್ಬಿಟ್ಟು ಇವ್ನು ಈಚೆಲೆ ಓಡಾಡ್ತಾ ಇದ್ರೆ ತಾರತಮ್ಯ ಬೀಳೋದಿಲ್ಲ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಹಗರಣದ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು, ಪ್ರತಿಭಟನೆಗಳು ಆಗ್ತಾ ಇದ್ದಾವೆ. ಇದರ ನಡುವೆ ಎಚ್ ವಿಶ್ವನಾಥ್ರವರು ಕೂಡ ನಿವೇಶನವನ್ನು ಪಡೆದಿದ್ರು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳ ಪಕ್ಕದಲ್ಲೇ ಕುಳಿತು ಯು ಡಿ ಮಿನಿಸ್ಟರ್ ಭೈರತಿರವರು ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ರು. ವಿಶ್ವನಾಥ್ ಆದಿಯಾಗಿ ಮೈಸೂರಿನ ಕೆಲವೊಂದಷ್ಟು ರಾಜಕಾರಣಿಗಳ ಹೆಸರು ಕೂಡ ಬಿಡುಗಡೆ ಆಗಿತ್ತು. ಈ ಬಗ್ಗೆ ಮಾತಾಡಲಿಕ್ಕೆ ವಿಶ್ವನಾಥ್ರವರು ನಮ್ಮ ಒಟ್ಟಿಗಿದ್ದಾರೆ. ನಾನು ಒಂದು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೊನ್ನೆ ಒಂದು ಪಟ್ಟಿ ರಿಲೀಸ್ ಆಗುತ್ತೆ ಸರ್, ಅದರಲ್ಲಿ ನಿಮ್ಮ ಹೆಸರು ಕೂಡ ಇದೆ.
ಸುಮ್ಮನೆ ಎತ್ತೆತ್ತಾಗೋ ದಿಕ್ ತಪ್ಪಿಸ್ತಾ ಇದ್ದಾನೆ ಯಾರು? ಮಂತ್ರಿ ಬೈರತಿ ಸುರೇಶ. ಈ ಹಗರಣ ತೆಗೆದವನೇ ನಾನಲ್ವೇನ್ರಿ? ಅದು ಮೂಡ ಹೆಬ್ಬಾಗ್ಲಲ್ಲೇ ಕೂತ್ಕೊಂಡು, ಕಚೇರಿ ಹೆಬ್ಬಾಗ್ಲಲ್ಲೇ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಅವತ್ತು ಅವತ್ತೇ ಹೇಳಿದ್ದೀನಿ ನಾನು, ಅವತ್ತೇ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ ನಾವು. ನಮಗೆ ಎರಡು ಸಾವಿರದ ಒಂದರಲ್ಲಿ ಅರ್ಜಿ ಹಾಕಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಿಕ್ಸ್ಟಿ ಫಾರ್ಟಿ ನಮ್ಮ ಮಿಸಸ್ ಹೆಸರಿಗೆ ಆಗಿದೆ. ಅದು ಅದು ಹೋಗಿ ನೋಡಿದ್ರೆ ಅದೇನೋ ಅಲ್ಲಿ ಗುಂಡಿ ಪಂಡಿ ಎಲ್ಲ ಇತ್ತು. ನಾವು ಅಧಿಕೃತವಾಗಿ ಒಂದು ಅರ್ಜಿ ಕೊಟ್ಟು ಇದೆಲ್ಲ ಇದೆ, ಮನೆ ಕಟ್ಟಲಿಕ್ಕಾಗಲ್ಲ, ಪಕ್ಕದಲ್ಲೇ ಕೊಡಿ ನನಗೆ, ಅದೇ ಲೇಔಟಲ್ಲಿ ಪ ಆಗ ಇಲ್ಲಿಂದ ತೆಗೆದು ಪಕ್ಕಕ್ಕೆ ಕೊಟ್ಟರು. ಅದೇ ಲೇಔಟು. ನಮಗೇನು ವಿಜಯನಗರ ಸರಸ್ವತಿಪುರಂ ಕೊಟ್ಟಿಲ್ಲ, ಅದರಲ್ಲೇ ಕೊಟ್ಟರು ಅದನ್ನು ಸಿಕ್ಸ್ಟಿ ಫಾರ್ಟಿ ಸೈಟ್. ಅದನ್ನೇನೋ ದೊಡ್ಡದಾಗಿ ಕಾನೂನು ಪ್ರಕಾರ ತೊಗೊಂಡ್ರು, ರೆಸೊಲ್ಯೂಷನ್ ಆಗಿರುವಂಥದ್ದು. ಬದಲಿ ಸೈಟ್ಗೆ ರೆಸೊಲ್ಯೂಷನ್. ನಾವು ಫಿಫ್ಟಿ ಫಿಫ್ಟಿ ಅವರಲ್ಲ ಸ್ವಾಮಿ. ಇವನೇನಾಗಿದೆ, ಇವು ಯಾವ ಈ ಸಿದ್ದರಾಮಯ್ಯನು ಯಾವ್ಯಾವ ಕಂತ್ರಿಗಳನ್ನೆಲ್ಲ ತೊಗೊಂಡು ಮಂತ್ರಿ ಮಾಡ್ಕೊಂಬಿಟ್ಟು ಅವು ಏನೇನೋ ಥೂ ಥೂ ಶುದ್ಧ ಶುದ್ಧ ಭ್ರಷ್ಟ ಅವನೊಬ್ಬ ಅವನು. ಹಾಂ, ಮತ್ತು ಪಕ್ಷ ವಿರೋಧಿಯಾಗಿದ್ದವನು, ಪಕ್ಷನ ಎರಡು ಮೂರು ಸರಿ ಸೋಲ್ಸಿರೋನು ಕಾಂಗ್ರೆಸ್ ಪಾರ್ಟಿನ. ಅವನ್ನ ಈ ಸಿದ್ದರಾಮಯ್ಯ ಪಕ್ಕದಲ್ಲಿ ಇಟ್ಕೊಂಡು ಚರ್ಚೆ
ಸರ್, ವಾಲ್ಮೀಕಿ ಸಮುದಾಯದಲ್ಲಿ ನಡೆದಂತಹ ನೂರ ಎಂಬತ್ತೊಂಬತ್ತು ಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಚಿವರ ತಲೆದಂಡ ಆಗುತ್ತೆ. ಐದು ಸಾವಿರ ಕೋಟಿ ಹಗರಣ ಅಂತೇಳಿ ಸಾಕಷ್ಟು ಜನ ಧ್ವನಿ ಎತ್ತಿದ್ರಿ, ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ್ರಿ. ಅದರಲ್ಲಿ ಯು ಡಿ ಮಿನಿಸ್ಟರು ಅಥವಾ ಮೂಡದಲ್ಲಿರ್ತಕ್ಕಂಥ ಎರಡು ಮೂರು ಆಯುಕ್ತರುಗಳ ಸಸ್ಪೆಂಡ್ ಆಗಿಲ್ಲ, ವರ್ಗಾವಣೆ ಆಗಿದೆ. ಇದು ಯಾವ ತರದ ನ್ಯಾಯ ಅಂತೇಳಿ?
ಇಲ್ಲ, ಭಾಳ ಅನ್ಯಾಯ ಇತ್ತು. ಒಬ್ಬರಿಗೊಂದು ನ್ಯಾಯ ಮಾಡೋದೆಲ್ಲ ಮುಖ್ಯಮಂತ್ರಿ ಕೂತ್ಕೊಂಡಲ್ಲಿ. ನಾಗೇಂದ್ರ ನಿಜ ತಪ್ಪು ಮಾಡಿದಾನೋ ಬಿಟ್ಟಿದ್ದು ಬೇರೆ, ಅದು ಎನ್ಕ್ವೈರಿಲಿ ಅವೆಲ್ಲ ಗೊತ್ತಾಗುತ್ತೆ ಅವೆಲ್ಲ ಅನ್ಕೊಂಡು. ಬಟ್ ಕೆಲವೆಲ್ಲ ಪ್ರಿಮಾ ಫೀಸಿಗೆ ಸಿಕ್ಬಿಟ್ಟಿದ್ದಾವೆ ಅವು. ಅದೆಷ್ಟೋ ನೂರ ಎಂಬತ್ತೊಂಬತ್ತು ಕೋಟಿ. ಸಿ ಎಂ ನೀವೇ ಒಪ್ಕೊಂಡಿದ್ದೀರಾ, ಓ ನೂರ ಎಂಬತ್ತು ಕೋ ಒಂಬತ್ತು ಕೋಟಿ ಎಲ್ಲ ಕರೆಯ ಬರೀ ಎಂಬತ್ತೊಂಬತ್ತು ಕೋಟಿ ಅಂತ ನೀವೇ ಒಪ್ಕೊಂಡಿದ್ದೀರಾ. ನಾಗೇಂದ್ರನ ನೀವು ಆ ಚಾರ್ಜಸ್ ಮಾಡಿ ಕೆಳಗಿಳಿಸೋದ್ರಿಂದ ನೀವು ಫೈನಾನ್ಸ್ ಮಿನಿಸ್ಟ್ರು, ನೀವು ಸಿದ್ದರಾಮಯ್ಯ, ನೀವು ಅದು ಹೆಂಗೆ ಕಂಟಿನ್ಯೂ ಆಗ್ತಾ ಇದ್ದೀರಿ? ನೂರ ಎಂಬತ್ತೊಂಬತ್ತು ಕೋಟಿ ಸರ್ಕಾರದ ಜಿ ಹುಜೂರ್ ಟ್ರೇಚರಿ ಇದ್ದ ನೇರ ಡಿಪಾರ್ಟ್ಮೆಂಟಿಗೆ ಬರುತ್ತದು, ಪ್ರಾಧಿಕಾರಕ್ಕೆ ಹೋಗಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ. ಅಲ್ಲಿಂದ ಏನೇನಾಗಿದೆ ಕಥೆಗಳು, ನೀವೇ finance minister, you are solo head responsible ಅದಕ್ಕೆ. ನೀವು ಇದೆಲ್ಲ ಬಿಟ್ಟು ಪಾಪ ಆ ನಾಗೇಂದ್ರನ ಮಂತ್ರಿಗಿರಿನೂ ಕಿತ್ಕೊಂಡು ಅವನ್ನ ಜೈಲಿಗೆ ಕಳಿಸಿದ್ರಿ, ಕೆಲವು ಅಧಿಕಾರಿಗಳನ್ನು ಜೈಲಿಗೆ ಕಳಿಸಿದ್ರಿ. ಇಲ್ಲಿ ಮೂಡ ಇದು ಐದು ಸಾವಿರ ಕೋಟಿ ಮೀರಿದಂಥ ದೊಡ್ಡ ಕರಪ್ಷನ್ ಇದು. ಇಲ್ಲಿ ಆರಾಮಾಗಿದ್ದಾನೆ ಮಂತ್ರಿನೂ, ಅಧಿಕಾರಿಗಳು ಆರಾಮಾಗಿದ್ದಾರೆ. ಇಲ್ಲಿ ಬರೀ ವರ್ಗಾವಣೆ ಅಷ್ಟೇ.
ವರ್ಗಾವಣೆ ಅಷ್ಟೇ ಸರ್ ಅವರಿಗೆ.
ನಾನು ಯಾಕೆ ಅವನು ಹೇಳ್ದ ದಿನೇಶ ದಿನೇಶ ಈ ಹೆಲಿಕಾಪ್ಟರ್ ಬಂದಲ್ಲಪ್ಪ, ಇವ ಹೆಲಿಕಾಪ್ಟರ್ ಬಂದಲ್ಲ ಮಂತ್ರಿ ಬೈರತಿ ಸುರೇಶ, ನೋಡಪ್ಪ ನಿನ್ಗೊಂದು ತಿಂಗಳ ಮಟ್ಟಿಗೆ ನಿನ್ನ ಸಸ್ಪೆಂಡ್ ಮಾಡ್ತೀವಿ, ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ಇದ್ದೀವಿ, ಏನು ಹೇಳ್ತೀವಿ? ಹಾಕಿ ಸರ್, ಸಸ್ಪೆಂಡು ಮಾಡಿ ಕ್ರಿಮಿನಲ್ ಕೇಸು ಹಾಕಿ, ನಾನು ಯಾರ್ಯಾರಿಗೆ ಕೊಟ್ಟಿದ್ದೀನಿ ಅಂತ ನೇರವಾಗಿ ಹೇಳ್ಬಿಡ್ತೀನಿ. ಏ ಹೋಲಿ ಬಿಡೋ ತಗಡೆಗೆ ಅಂತ. ಆವಾಗ ಬೇಡಪ್ಪ ಅಂತೇಳಿ ಬರೀ ಟ್ರಾನ್ಸ್ಫರ್ ಅಷ್ಟೇ, ಬರೀ ಟ್ರಾನ್ಸ್ಫರ್ ಪನಿಷ್ಮೆಂಟ್ ಅದಕ್ಕೆ. ಹಾಗಾದರೆ ವಾಲ್ಮೀಕಿ ನಿಗಮಕ್ಕೊಂಥರ ಮಾಡ್ತೀರಾ, ಮೂಡಕ್ಕೊಂಥರ ಮಾಡ್ತೀರಾ ನೀವು ಸಿದ್ದರಾಮಯ್ಯ?
ಯಾಕೆ ಇಲ್ಲಿ ನಿಮ್ಮವನು ಮಂತ್ರಿ ಅಂತಲ್ಲ, ಅವನ ನಾಯಕರನ್ನ ಪಾತ್ರ ಮಾಡಿ ಕೂರಿಸೋದೇನೆ.
ವರ್ಷ ಆಯ್ತು ಸರ್, ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಅವರ ಮಡದಿಯನ್ನ ತೋರಿಸ್ಕೊಳ್ಳಿಲ್ಲ, ವೇದಿಕೆ ಹಂಚ್ಕೊಳ್ಳಿಲ್ಲ. ಅಪರೂಪದ ಕ್ಷಣ ರಾಜ್ಯದ ಮುಖ್ಯಮಂತ್ರಿ ಆದಾಗ ಬಾಗ್ ನರ್ಸುವಂತ ಕಾರ್ಯಕ್ರಮಕ್ಕೂ ಕೂಡ ಪಾರ್ವತಿಯವರನ್ನ ಕರ್ಕೊ ಬಂದಿಲ್ಲ. ಬಟ್ ಈಗ ಪಾರ್ವತಿಯವರ ಹೆಸರು ಮೇಲೆ ಸಾಕಷ್ಟು ಚರ್ಚೆ ನಡೀತಾ ಇದೆ.
ಅದು ಮಾತ್ರ ಘೋರ ಅನ್ಯಾಯ ರೀ. ಇವತ್ತೇನಾದರೂ ಸಿದ್ದರಾಮಯ್ಯನ ಒಳ್ಳೆ ಹೆಸರಿದ್ರೆ ಸಾರ್ವಜನಿಕವಾಗಿ ಸಮುದಾಯದಲ್ಲೆಲ್ಲ ಅವರ ಹೆಂಡತಿ ಪಾರ್ವತಮ್ಮನವರಿಂದ ಆ ಯಮ್ಮ ಯಾತಕ್ಕೂ ಬಂದವರಲ್ಲ ರೀ ಅವರು, ಯಾತಕ್ಕೂ ಬಂದವರಲ್ಲ. ನಾನು ನೋಡಿದ್ದೀನಿ ಚೀಫ್ ಮಿನಿಸ್ಟರ್ ಹೆಂಡ್ತಿರು, ಮಂತ್ರಿಗಳು ಹೆಂಡ್ತಿರ್ನ, ಅಯ್ಯೋ ವ್ಯಾಪಾರಕ್ಕೆ ನಿಂತ್ಬಿಟ್ಟಿರ್ತಾರೆ ಕೆಲವರು. ಈ ಅಮ್ಮ ಸಂಬಂಧನೇ ಇಲ್ಲ ನಮಗೂ ಅದಕ್ಕೆ ಅಂತ. ಹಾಗಾಗಿ ಅನಾವಶ್ಯಕವಾಗಿ ಆ ಎಮ್ನ ಹೆಸರಲ್ಲಿ ಸೈಟ್ ತೊಗೊಂಡು ಅವರನ್ನೆಲ್ಲ ಬೀದಿಗೆ ಎಳೆದು ಥೋ ತು ತು. ಅದಕ್ಕೆ ಈ ಸಿದ್ದರಾಮಯ್ಯ ದಯಮಾಡಿ ಕುಟುಂಬದ ಪ್ರತಿಷ್ಠೆ, ಮಾನ ಮರ್ಯಾದೆ ಇಂಪಾರ್ಟೆಂಟು, ಸಮಾಜದ ಮರ್ಯಾದೆ ಇಂಪಾರ್ಟೆಂಟ್. ದಯವಿಟ್ಟು ಇವೆಲ್ಲ ಸರೆಂಡರ್ ಮಾಡ್ರಿ. ಏನಂತೆ ಹದಿನಾಲ್ಕು ಸೈಟ್ ತೊಗೊಂಡು ಏನಾಗಬೇಕಪ್ಪ ನಿನಗೆ? ಏನು ಇಲ್ವ ನಿನ್ನ ಹತ್ರ? ಸರೆಂಡರ್ ಮಾಡಿ ಸಿ ಬಿ ಐಗೆ ರೆಫರ್ ಮಾಡಿ, ಎನ್ಕ್ವೈರಿ ಆಗಲಿ. ಯಾವನಾರು ಸಿಕ್ ತಪ್ಪು ಮಾಡಿದ್ರು ಸಿಕ್ಕಾಕೊಂಡು ಸಾಯ್ಲಿ ಬಿಡ್ರಿ ಬಡ್ಡಿ ಮಕ್ಕಳತ್ತೆ.
ಈಗ ಸಿದ್ದರಾಮಯ್ಯನವರ ಸುತ್ತ ಒಂದಷ್ಟು ಥಿಂಕ್ ಟ್ಯಾಂಕರ್ಗಳು, ಸಲಹೆ ಕೊಡ್ತಕ್ಕಂಥವರ ಕೊರತೆ ಇದೆ.
ಕ್ಯಾಕಸ್ ಮುಂಡೆ ಯಾವ ಥಿಂಕ್ ಟ್ಯಾಂಕರ್ಗಳು ಇಂಥದ್ದೇ ಸಿಕ್ಸವ್ರು ಅವರೆಲ್ಲ. ಮೊದಲು ಇವನ್ನ ಸಿಕ್ಸಿದ್ರಲ್ಲ ಸಿದ್ದರಾಮಯ್ಯನ ಮನೆ ಕಟ್ಟಿದಾಗಲಿ ವಿಜಯನಗರದಲ್ಲಿ ಅಂತ, ಇದೇ ಪಾಪಣ್ಣ ಅಲ್ವೇ? ಈಗ ಅವನ ಮಗ ಎಷ್ಟು ಸೈಟ್ ಹೊಡೆದವನು ಇಲ್ಲಿ ಫಿಫ್ಟಿ ಫಿಫ್ಟಿನಲ್ಲಿ ಎಷ್ಟು ಸೈಟ್ ಹೊಡೆದವನು ಇವನು? ಮತ್ತು ಅವ್ರ ಹೆಸರು ಯಾಕೆ ಕೇಳಲ್ಲ ಇವನು? ಯು ಡಿ ಮಿನಿಸ್ಟ್ರು ನಾವೇನು ತಗೊಂಡಿಲ್ಲ, ನಮ್ಮ ಹೆಸರು ಯಾಕೆ ಕೇಳ್ತಾನೆ ಇವನು?
ನಿಮ್ದೊಂದು ಫೋಟೋ ರಿಲೀಸ್ ಮಾಡ್ತಾರಂತೆ, ನೀವು ಕೂಡ ಸೈಟ್ ಕೇಳಕ್ ಹೋಗಿದ್ರಿ, ಅವ್ರ ಕೆಲಸನ ನಾನು ಮಾಡ್ಕೊಟ್ಟಿಲ್ಲ, ಆ ಕಾರಣಕ್ಕೋಸ್ಕರ ವಿಶ್ವನಾಥ್ರವರು ಟೀಕೆ ಮಾಡ್ತಿದ್ದಾರೆ. ಅವಶ್ಯಕತೆ ಇದ್ರೆ ಫೋಟೋನು ರಿಲೀಸ್ ಮಾಡ್ತೀನಿ ಅಂತಾರೆ ಯು ಡಿ ಮಿನಿಸ್ಟರ್.
ಅಯ್ಯಪ್ಪ, ಇವನು ಯಾರ್ರೀ? ಮಂತ್ರಿಗಿಂತ ಮುಂಚೆ ಯಾರು ಇವನು? ರಿಯಲ್ ಎಸ್ಟೇಟ್ ಏಜೆಂಟ್ ಇವನು. ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ಗೆ ಎಲ್ಲರೂ ಹೋಗ್ತಾರೆ ಅವ್ರೊಟ್ಟಿಗೆ, ಸರ್ ನಮಗೆ ಚೀಪಾಗಿ ಒಂದು ಸೈಟ್ ಕೊಡಿ ಸರ್, ಅಥವಾ ಇನ್ಯಾರಿಗೂ ನಮ್ಮ ಸ್ನೇಹಿತರು ಕರ್ಕೊಂಬಂದ್ವಿ, ಹಂಗೆ ಹೋಗಿದ್ದೀನಿ. ಹೌದು, ಕಡಲೆಪುರಿ ಅಂಗಡಿಗೆ ಹೋಗಿ ಎಲ್ಲ ಹೋಗ್ತೀವಿ ರೀ, ಕತೆ ಇಲ್ಲ. ಅದ್ರ ಏನು ಏನು ಫೋಟೋ ಹೊಡಿಯೋದು ಇವನು? ಅರೇ
ನಿಮ್ ನಿಮ್ಮ ಹೋರಾಟನ ಕುಗ್ಗಿಸ್ತಕ್ಕಂಥ ಪ್ರಯತ್ನನ, ಫೋಟೋ ಇದೆ, ಆಡಿಯೋ ಇದೆ, ಇನ್ನೊಂದು ಅನ್ನೋದು ಮಾತು.
ಆರಿ ತಗೊಂಬಪ್ಪ, ಅದೇನು ಬಿಡು ಈಚೆಗೆ, ನಾವೇನು ಬೇಡ ಅಂದಿದ್ದವ, ಬಿಡು ಈಚೆಗೆ, ಅದೇನು ಬಿಟ್ಟು ನೋಡ್ತೀನಿ.
ಯಾಕಂದ್ರೆ ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ್ಲೇನೆ ಸಿದ್ದರಾಮಯ್ಯ ಅವರ ಮಡದಿಗೆ ಫಿಫ್ಟಿ ಫಿಫ್ಟಿ ರೋಷನಲ್ಲಿ ಸೈಟ್ ಅಪ್ರೂವಲ್ ಆಗಿರ್ತಕ್ಕಂಥದ್ದು. ಮೂಡಾದಲ್ಲಿ ಒಂದು ಕಮಿಟಿ ಇದೆ, ನೀವು ಸದಸ್ಯರಾಗಿರ್ತಿದ್ರಿ, ಸಾಕಷ್ಟು ಜನ ಎಮ್ ಎಲ್ ಎಗಳು, ಎಕ್ಸ್ ಮಿನಿಸ್ಟರ್ಗಳು ಕೂಡ ಇದ್ರು. ಅವಾಗ ವಿರೋಧ ಮಾಡದೇನೆ ಈ ಸಂದರ್ಭದಲ್ಲಿ ಯಾಕೆ ಇಷ್ಟೊಂದು ವಿರೋಧ? ಬಿಜೆಪಿ ಸರ್ಕಾರನೇ ಅಪ್ರೂವ್ ಕೊಟ್ಟು ಇವಾಗ ಯಾಕೆ ಬಿಜೆಪಿ ಸರ್ಕಾರನೇ ವಿರೋಧ ಮಾಡ್ತಿದೆ ಅಂತ?
ಇದು ಮುಖ್ಯಮಂತ್ರಿ ನೀವು, ಬಿ ಜೆ ಪಿಯವ್ರು ಕೊಟ್ಟರು ಅವ್ರ ತಪ್ಪನೋ? ಅಯ್ಯೋ ರಾಮ್ನೇ, ನಾನು ಲಾಯರು ಅಂತೀರ, ನಾನು ಬೆಸ್ಟ್ ಲಾಯರ್ ಆಗಿದ್ದವನು, ಲಾ ಕಾಲೇಜಲ್ಲಿ ಟೀಚ್ ಮಾಡಿದೆ ಅಂತೀರ, ಇದೇನಾ ಕಾನೂನು? ಏನೇ ಅದಕ್ಕೆ ಮರ್ಯಾದೆ ಇದು. ಹಾಗಾದ್ರೆ ಬಿ ಜೆ ಪಿಯವ್ರು ಕಾನೂನು ತಿರುಗಿಸ್ಬಿಟ್ರೆ ಸರಿ ಅನ್ಕೊಂಡು ತೊಗೊಂಬಿಟ್ಟ?
ಏನಾದ್ರು ಉಂಟೇನ್ರಿ ಅದನ್ನ? ಏ ನಾವಿಲ್ಲ ರೀ, ಬಿ ಜೆ ಪಿ ಅವ್ರಿಗೆ ತಂದು ಹಟ್ಟಿ ತಕ್ಕ ಹಾಕ್ಬಿಟ್ಟು ಹೋಗೋರೆ. ಯಾರ್ರೀ ಕತೆ ಇದೆಲ್ಲ? ಒಪ್ಪ ಮಾತ ಸಿದ್ದರಾಮಯ್ಯ. ದಯವಿಟ್ಟು ಅದ್ರಲ್ಲಿ ದಿಕ್ ತಪ್ಸಕ್ಕೆ ಹೋಗ್ಬಿಡಿ, ಜನ ಬುದ್ಧಿವಂತರಿದ್ದಾರೆ.
ಸರ್, ಈಗ ಬಿಜೆಪಿ ಮತ್ತೆ ಜೆ ಡಿ ಎಸ್ನವರು ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಟ್ ಎ ಸೇಮ್ ಟೈಮ್ ಬೆಳಗಾವಿವರೆಗೂ ಬಳ್ಳಾರಿವರೆಗೂ ಕೂಡ ದೊಡ್ಡ ಪಾದಯಾತ್ರೆಯನ್ನ ಮಾಡಿ ಒಂದು ರಾಜಕೀಯ ಶಕ್ತಿಯನ್ನ ತಗೊಂಡು ರಾಜ್ಯದ ಮುಖ್ಯಮಂತ್ರಿ ಆದವರು ಸಿದ್ದರಾಮಯ್ಯ. ಈಗ ಅದೇ ಒಂದು ಬೂಮರ್ಯಾಂಗ್ ಆಗ್ತಾ ಇದೆ. ಬೆಂಗಳೂರಿನಿಂದ ಮತ್ತೆ ಮೈಸೂರು ಮೂಡ ಮುತ್ತಿಗೆಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಪಕ್ಷಗಳು ಪಾದಯಾತ್ರೆಯಲ್ಲಿ ಬರ್ತಾ ಇದೆ. ಇದರ ಔಟ್ಪುಟ್ ಏನು, ರಿಸಲ್ಟ್ ಅಂತ?
ಮಾಡಲಿ, ಅದು ವಿರೋಧ ಪಕ್ಷದವ್ರು ಯಾವಾಗಲೂ ಅಷ್ಟೇ. ಆಡಳಿತ ಪಕ್ಷ ಏನು ಮಾಡುತ್ತೆ ಜನವಿರೋಧಿ ಕೆಲಸನ, ಅದನ್ನು ಅವರು ಪಾದಯಾತ್ರೆ ಮೂಲಕನೋ ಚಳುವಳಿ ಮೂಲಕನೋ ಧಿಕ್ಕಾರ ಅನ್ನೋದ್ರ ಮೂಲಕನೋ ತೋರಿಸ್ತಾರೆ, ಪ್ರದರ್ಶನ ಆಗುತ್ತೆ, ಅದನ್ನು ಅವ್ರು ಮಾಡ್ತಾರೆ.
ಇಲ್ಲ, ಅದಕ್ಕೆ ಅವಕಾಶನೇ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಹೋಮ್ ಮಿನಿಸ್ಟ್ರು.
ಅಲ್ಲ, ಅವಕಾಶ ಅವಕಾಶನೋ ಅದೆಲ್ಲ ಈಗ ಈ ಈ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಹೆಂಗೆ?
ಅವಕಾಶ ಇಲ್ಲ ಪಾದಯಾತ್ರೆಗೆ ಕಾನೂನು.
ಚಳುವಳಿಗಳ ಮೂಲಕ ತಾನೆ. ಅದೇ ನಾನು ಕೊಡೋದೇ ಇಲ್ಲ ಅಂತ ಅಂತಾರೆ, ಯಾವ ಸೀಮೆ ಬಿಸಾಕ್ತಾರೆ?
ಮೈತ್ರಿ ಪಕ್ಷಗಳು ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಸಿ ಬಿ I ಎನ್ಕ್ವೈರಿನ ಫೇಸ್ ಮಾಡಬೇಕು ಅಂತ.
ಅಲ್ಲ, ರಾಜೀನಾಮೆ ಕೊಡಿ ಅಂತ ನಾನು ಕೇಳಕ್ಕೆ ಹೋಗಲ್ಲ. ಸಿ ಬಿ ಎನ್ಕ್ವೈರಿ ಮಾಡಿ ನಾನು ಒತ್ತಾಯ ಮಾಡ್ತೀನಿ ಇದನ್ನು.
ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ? ಯಾಕಂದ್ರೆ ನೀವೇ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ತಂದವರು, ಜೆ ಡಿ ಎಸ್ನಲ್ಲಿ ಸಸ್ಪೆಂಡ್ ಆಗಿ ಮನೇಲಿದ್ದಾಗ ನೀವು ಎಸ್ ಎಂ ಕೃಷ್ಣ ಅವರೆಲ್ಲ ಹೈಕಮಾಂಡ್ಗೆ ಒಪ್ಪಿಸಿ ಸಿದ್ದರಾಮಯ್ಯನವ್ರನ್ನ ಕರ್ಕೊ ಬಂದವರು. ಅವತ್ತಿನ ಸಿದ್ದರಾಮಯ್ಯನ ಮನಸ್ಥಿತಿಗೂ ಇವತ್ತಿಗೂ ಏನಾದ್ರು ವ್ಯತ್ಯಾಸ ಆಗಿದೆ?
ಇಲ್ಲ, ಸಿದ್ದರಾಮಯ್ಯ ಸಂಪೂರ್ಣ ಬದಲಾವಣೆ ಆಗೋಗಿದ್ದಾರೆ. ಒಳ್ಳೆಯದಲ್ಲ ಇದು, ಒಳ್ಳೆಯದಲ್ಲ. ನಿಮ್ಮ ರಾಜಕೀಯ ಸಂಧ್ಯಾ ಕಾಲದಲ್ಲಿ ನಲವತ್ತು ವರ್ಷಗಳ ಕಾಲ ನೀವು ಗಳಿಸಿದಂಥ ಒಂದು ಒಳ್ಳೆಯ ಹೆಸರು, ಪ್ರಾಮಾಣಿಕ ಅಂತಕ್ಕಂಥದ್ದನ್ನು ಯಾಕೆ ಕಳ್ಕೋತಾ ಇದ್ದೀರಾ ನೀವು? ಇದೆಲ್ಲದಕ್ಕೂ ಬಿಡುಗಡೆ ಏನಪ್ಪ ಅಂತಂದರೆ, ಇವತ್ತು ನೀವು ತಗೊಂಡಿರುವಂಥ ಸೈಟ್ಗಳನ್ನ ಸರೆಂಡರ್ ಮಾಡಿ, ಕೇಸನ್ನ ಸಿ ಬಿ ಐಗೆ ರೆಫರ್ ಮಾಡಿ, ಕೈ ತೊಳ್ಕೊಳ್ಳಿ.
ಅಷ್ಟೇ ಬೈರತಿ ಸುರೇಶ್ ಅವರು ರಾಜೀನಾಮೆ ಕೊಡ್ಬೇಕು ಅಂತ ನೀವು ಒತ್ತಾಯ ಮಾಡ್ತೀರಾ ಸರ್?
ಖಂಡಿತ ಅವನ್ನ ಜೈಲ್ಗೆ ಹಾಕ್ಬೇಕ್ರಿ ನಾಗೇಂದ್ರನ್ ಥರ. ನಾಗೇಂದ್ರನ್ ಮಾತ್ರ ಜೈಲ್ಗೆ ಹಾಕ್ಬಿಟ್ಟು ಇವ್ನು ಈಚೆಲೆ ಊಟ ಓಡಾಡ್ತಾ ಇದ್ರೆ ತಾರತಮ್ಯ ಬೇಡ ಅದರಲ್ಲಿ.
ಈ ಒಂದು ಮೈತ್ರಿಯ ಪಾದಯಾತ್ರೆಯಲ್ಲಿ ವಿಶ್ವನಾಥ್ರವರು ಪಾಲ್ಗೊಳ್ತಾರೆ.
ಹೌದು, ನಾನು ಕೊಡ್ತೀನಿ. ಬೆಂಗಳೂರಿಂದ ಬರುವಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಾದಯಾತ್ರೆಯಲ್ಲಿ ಎಸ್ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅದರಲ್ಲಿ.
ಯಾಕಂದ್ರೆ ನಿಮ್ಮ ಮಾತುಗಳಲ್ಲಿ ಒಂದು ಟೀಕೆನೂ ಇದೆ, ಮತ್ತೊಂದು ಸಿದ್ದರಾಮಯ್ಯ ಅವ್ರ ಮೇಲೂ ಕೂಡ ಒಂದು ರೀತಿ ವೆಲ್ವಿಷರ್ ರೀತಿ ಮಾತಾಡ್ತಿದ್ದೀರಾ. ಏನಾದ್ರೂ ನೀವು ಭೇಟಿ ಮಾಡಿ ಅವ್ರಿಗೆ ಈ ತರದ ರಾಜಕೀಯ ಸಂದಿಗ್ಧ ಕಾಲದಲ್ಲಿ ಒಂದಷ್ಟು ತಿದ್ಕೋಬೇಕು ಅನ್ನೋದೇನಾದ್ರೂ ಅವ್ರನ್ನ ಭೇಟಿ ಮಾಡಿ ಸಲಹೆ ಸೂಚನೆ ಕೊಡ್ಲಿಕ್ಕೆ ನಿಮ್ಗೆ ಮನಸ್ಥಿತಿ ರೆಡಿ ಇದೆ ಅಂತ?
ಹೇಳ್ತಾ ಇದ್ದೀನಲ್ಲ ಸಾ, ನಿಮ್ಮ ಮೂಲಕನೇ ಹೇಳ್ತೀನಲ್ಲ, ಸಿದ್ದರಾಮಯ್ಯ ಟಿ ವಿ ನೋಡೋಕ್ಕಿಲ್ವಾ, ಪೇಪರ್ ನೋಡೋಕ್ಕಿಲ್ವಾ, ನೋಡ್ಕಪ್ಪ, ಓದ್ಕೋಪ.
ಇದಿಷ್ಟು ವಿಶ್ವನಾಥ್ರವರ ಮಾತು. ವೆರಿ ಸೀರಿಯಸ್ ವಿಚಾರವನ್ನ ಅವರು ರೈಸ್ ಮಾಡಿದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಸಮುದಾಯದ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಚಿವರನ್ನ ತಲೆದಂಡ ಮಾಡ್ತೀರಿ, ಅದೇ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೈರತಿ ಸುರೇಶ್ ಅವರ ರಾಜೀನಾಮೆಯನ್ನ ಯಾಕೆ ಪಡೆದಿಲ್ಲ? ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ತನ್ನ ಸುತ್ತ ಇರತಕ್ಕಂಥ ಕೆಲವೊಂದು ವ್ಯಕ್ತಿಗಳ ಮಾತನ್ನ ಕೇಳಿ ನಲವತ್ತು ವರ್ಷದ ಸುದೀರ್ಘ ರಾಜಕಾರಣದ ಒಂದು ವೈಟ್ ಜರ್ನಿ ಏನಿತ್ತು ಅದನ್ನ ಬ್ಲಾಕ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನಾದ್ರೂ ತನ್ನ ಅಕ್ಕಪಕ್ಕ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಎಚ್ಚರಿಕೆಯಿಂದ ಹೆಜ್ಜೆಯನ್ನ ಇಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನವರ ರಾಜಕೀಯ ಜರ್ನಿಯಲ್ಲಿ ಒಂದು ಶಾಶ್ವತ ಕಪ್ಪು ಚುಕ್ಕೆ ಬರುತ್ತೆ ಅನ್ನೋ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಅದನ್ನ ಈ ಒಂದು ಮಾಧ್ಯಮ ಹೇಳಿಕೆಯನ್ನ ಅವರ ವೆಲ್ವಿಷರ್ ಅಂತನಾದ್ರು ತಗೋಬಹುದು ಅಥವಾ ಮಾರ್ಗದರ್ಶಕರು ಅಂತನಾದ್ರೂ ತಗೋಬಹುದು. ಆದ್ರೆ ಸಿದ್ದರಾಮಯ್ಯನವರು ಬದಲಾದ್ರೆ ಒಳ್ಳೇದು, ರಾಜೀನಾಮೆಯನ್ನ ನಾನು ಕೇಳೋದಿಲ್ಲ, ಆದ್ರೆ ಸಿ ಬಿ I enquiry ಆದ್ರೆ ಸತ್ಯ ಹೊರಗಡೆ ಬರುತ್ತೆ. ನಿಮ್ಮ ಪತ್ನಿ ಹೆಸರಲ್ಲಿ ಪಡೆದಿರ್ತಕ್ಕಂಥ ಹದಿನಾರು ಸೈಟ್ಗಳನ್ನ ಮೂಡಾಕ್ಕೆ ಸರೆಂಡರ್ ಮಾಡಿ ಪಾರದರ್ಶಕ ತನಿಖೆಗೆ ಅವಕಾಶ ಮಾಡಿ ಅಂತ ಹೇಳಿ ಒತ್ತಾಯ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.